ನಮ್ಮ ಹತ್ರ ತಾನೇ ಗಿಡ ತಗೊಂಡಿದ್ದು?
ಹಾಂ ಸರ್.
ಎಷ್ಟು ದಿನ ಆಯ್ತು? ನಿಮ್ಮ ಹೆಸರು ಹೇಳ್ಬಿಡಿ.
ಸುನಿಲ್ಲು ನನ್ನ ಹೆಸರು.
ಅವರು?
ಹೊಸೂರು.
ಹೊಸೂರು. ಎಷ್ಟು ದಿನ ಆಯ್ತು ಅಣ್ಣ ಗಿಡ ತಗೊಂಡೆ?
ಸೊಸಿ ತೊಗೊಂಡು ಅಲ್ಲೇ 6 ತಿಂಗಳಾಯ್ತು ಸರ್.
ಸಸಿ ತೊಗೊಂಡು 6 ತಿಂಗಳಾಗಿದೆ.
ಹ್ಞೂ.
ಈಗ ಗಿಡ ಲೆಕ್ಕ ಹಾಕಿ, ಎಲೆ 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 ಲೆಕ್ಕ ಹಾಕ್ಬಿಡಿ ಅಲ್ಲಿ.
ಎಲೆ.
ಹ್ಞೂ.
1, 2, 3, 4, 5, 6, 7, 8, 9, 10, 11, 12, 13, 14, 15.
ಹ್ಞೂ. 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 ಹ್ಞೂ, ಅದು 16ನೇದು.
16ನೇದು ಬರ್ತೈತೆ ಸರ್.
ಎಷ್ಟನೇ ತಿಂಗಳಂದರೆ?
6ನೇ ತಿಂಗಳು.
6 ತಿಂಗಳಿಗೆ ನೀವು ಲೆಕ್ಕ ಹಾಕಿದ್ದು ಅಷ್ಟೆಲೆ.
ಹ್ಞೂ.
ನೋಡಿ, ಈಗ ನಾನು ಲೆಕ್ಕ ಹೇಳ್ತೀನಿ.
ಹ್ಞೂ.
1, 2, 3 ಆಯಿತಾ, 4, ಇದು ಐದನೇದು, ಇದು 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23 ಎಲೆ.
ಹ್ಞೂ.
ಅಂದರೆ ನೀವು ಒಣಗಿರೋ ಎಲೆ ಲೆಕ್ಕ ಆಗಲ್ಲ, ಆಯಿತಾ?
ಒಣಗಿರೋ ಎಲೆ ಲೆಕ್ಕ ಹಾಕ್ನಿಲ್ಲ ನಾನು. ಹ್ಞೂ ಸರ್.
ಈಗ ಇದು ತರಗ್ ಬತ್ತು ಅಂದ್ರಲ್ಲ, ತರಗ್ ಬರೋಕ್ಕೆ ಕಾರಣ ಹೇಳಿ ರೈತರಿಗೆ, ಈಗ ಗೊತ್ತಾಗಲಿ ಅವ್ರಿಗೆ ಅಂತ.
ಹ್ಞೂ ಸರ್. ತರಗ್ ಬರೋಕ್ಕೆ ಕಾರಣ, ಮೇಜರ್ ಕಾರಣ ತರ್ಗೇನು ಬಂದಿರಲಿಲ್ಲ.
ಹ್ಞೂ. ಹ್ಞೂ.
ಇದು ಮೊದಲು ಸ್ಟಾರ್ಟಿಂಗೆಲ್ಲ ರೋಟ್ರಿಲಿ ಸಣ್ಣ ಸೊಸಿಲಿ ಕೆಲಸ ಮಾಡಿಸ್ತು.
ಹ್ಞೂ.
ಈಗ ಬಲರಾಮ್ ನೇಗ್ಲಲ್ಲಿ ಉಕ್ಕೆ ಹೊಡ್ಸಿದ್ಮೇಲೆ ಆಳವಾಗಿ ಬೇರೆಲ್ಲ ಸ್ವಲ್ಪ ಎಳ್ದಾಡಿದ್ಮೇಲೆ ಈ ಸತಿ ಈ ರೀತಿ ತರಗು ಮೇಜರ್ ಪ್ರಾಬ್ಲಮ್ ಕಾಣ್ತೈತೆ.
ಹ್ಞೂ. ಹ್ಞೂ. ತರಗ್ ಬತ್ತು. ಒಟ್ಟಲ್ಲಿ ನೀವು ಹೇಳೋದು ತರಗ ಇಲ್ಲಿ ನೇಗಿಲಲ್ಲಿ ಉಳಿಸ್ಬೇಡಿ.
ಬಲರಾಮ್ ನೇಗ್ಲಲ್ಲಿ ಉಳ್ಸಿದ್ಕೆ ತರಗ್ ಬಂದಿದ್ವು ಅಂತ ನನ್ನಕ್ಕೆ 100ಕ್ಕೆ 100 ಅಂದ್ಕೊಂಡಿರೋದು ನಾನು.
ಹಾಂ, ಬಂದಿದ್ದು ಗ್ಯಾರಂಟಿ ಅದಕ್ಕೆ ಬಂದಿರೋದು.
ಹಾಂ.
ಯಾಕೆ ಅಂದರೆ ಇಲ್ಲೆಲ್ಲ ಬೇರುಗಳಿರ್ತವೆ, ಬೇರುಗಳು ಕಿದೋಗಿದ್ದಕ್ಕೆ ಕೆಳಗಡೆವು ಆ ಥರ ತರಗ್ ಬರ್ತದೆ.
ಹ್ಞೂ, ಹೊಸಬೇರು ಹೊಸಬೇರು. ಹ್ಞೂ.
ಅದಕ್ಕೆ ನಾವು ಏನು ಮಾಡ್ತೀವಿ ಅಂದರೆ ರೋಟ್ರಿ ಹೊಡೆಸಿ 1 ಇಂಚು ಮಾತ್ರ ಸಾಕಾಯ್ತದೆ, ಜಾಸ್ತಿ ಆಳವಾಗಿ ಹೊಡಿಬೇಡಿ ಅಂತ ಹೇಳ್ತೀವಿ.
ಹ್ಞೂ ಸರ್.
ಟೋಟಲ್ ಎಷ್ಟು ಗಿಡ ತಗೊಂಡಿದ್ದೀರಿ?
450.
ಬನ್ನಿ. ಆಮೇಲೆ ಈ ಥರ ಕಂಬ ಹೊಡಿತಾ ಇರ್ತವೆ, ದಪ್ಪ ಆಗೋಕ್ಕೆ ಕಂಬ ಹೊಡಿತಾ ಇರೋದು ಇದು.
ಹ್ಞೂ, ಕಂಬ ದಪ್ಪ ಆಗಕ್ಕ ಇದೇನು ಮೇಜರ್ ಪ್ರಾಬ್ಲಮ್ ಏನಿಲ್ವಾ?
ಗಿಡ ದಪ್ಪ ಆಗೋಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಪ್ರಾಬ್ಲಮ್ ಇದ್ದರೆ ಇಲ್ಲೇ ನಾವು ಹಿಂಗೆ ಹೋಗೋ ಅಂದ್ರೆ ರೌಂಡ್ ಬರ್ತೀವಲ್ಲ, ಈಗ ಹೇಳ್ಕೊಡ್ತೀನಿ ಏನೇನಿದೆ, ಏನು ಪ್ರಾಬ್ಲಮ್ ಇದೆ ಅಂಥೇಳಿ.
ಹ್ಞೂ ಸರ್.
ತೆಂಗಾಕೆ ಎಷ್ಟು ವರ್ಷ ಆಯಿತು
ತಂಗಕ್ಕೆ 4 ವರ್ಷ ತುಂಬಿ 5ನೇ ವರ್ಷಕ್ಕೆ ಬೀಳ್ತದೆ ಸರ್.
ನೋಡಿ. ಈ ಪಟ್ಟೆಯಲ್ಲಿ ಬಿಡ್ತಾ ಇದೆಯಲ್ಲ, ಇದು ಕಂಬ ದಪ್ಪ ಆಗೋಕ್ಕೆ ಬಿಡ್ತಾ ಇರೋದು.
ಹ್ಞೂ ಸರ್.
ಈ ಥರ ಬಾಡಿಸಿ ಬಾಡಿಸಿ ಬಿಡಬೇಕು. ಈಗ ನೀವು ಗೊಬ್ಬರ ಕೊಟ್ಟಿರೋದ್ರಿಂದ ನೀರು ಅಲ್ಲಿಗೆ ಕೊಡಿ, ಆಯಿತಾ?
ನೀರು ಪೈಪ್ ಎತ್ತಾಕಿ
ನಾವು ನೆಕ್ಸ್ಟ್ಗೆ ಏನು ಮಾಡಬೇಕು ಅಂದರೆ ಈ ಪೈಪನ್ನ ಈ ಸೆಂಟ್ರಿಗೆ ಮಾಡಿ ಬಿಡ್ಬೇಕು ನೀವು.
ಆ ಕಡೆ ಈ ಕಡೆ. ಈಗ ನೆಕ್ಸ್ಟು ರೋಟ್ರಿ ಓಡಿಸಿ ಮಣ್ಣು ಸ್ವಲ್ಪ ಡ್ರೈನ್ ಆ ಕಡೆ ಈ ಕಡೆ ಎಳ್ಸ್ ಮಣ್ಣಿನ ಎರಕದ್ ಬೇಡವಾ?
ಹಾಂ, ಮಣ್ಣೇನು ಯಾರಕ್ಕೆ ಹೋಗಬೇಡಿ, ಯಾರಕ್ಕೆ ಹೋಗಬೇಡಿ, ನೀವು ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೊಬೇಡಿ.
ಹ್ಞೂ ಸರ್.
ಅದೇ ದುಡ್ಡಲ್ಲಿ ಇನ್ನೊಂದು ರೌಂಡ್ ಗೊಬ್ಬರ ಕೊಡಿ.
ಹ್ಞೂ ಸರ್.
ನೀವು ಈ ಸೆಂಟ್ರಿಗೆ ಈ ಏನು ಮಧ್ಯ ಸಾಲಿದೆ, ಬೇಡ ಬೇಡಿ, ಈ ಮಧ್ಯ ಸೆಂಟ್ರ್ ಇದೆ ನೋಡಿ, ಇಲ್ಲಿ ಬನ್ನಿ, ಆ ಗರಿಯಿಂದ ಆಚೆಗೆ ಕರೆಕ್ಟಾಗಿ ಸಿಗ್ತದೆ ಬನ್ನಿ ನಿಮಗೆ.
ಈ ಹಳ್ಳಕ್ಕೆ. ಹ್ಞೂ ಸರ್.
ಇಲ್ಲಿ ಪೈಪ್ ಎತ್ಕೊಳ್ಳಿ, ಗರಿ ತಾವು. ಇಲ್ಲಿಗೆ ಗಿಡ ನಾಟಿ ಈ ಡ್ರಿಪ್ಪನ್ನು ಮಡಗ್ಬಿಟ್ಟು ನೀರು ಎವ್ರಿ ಡೇ ಕೊಟ್ಟರು ಗಿಡಕ್ಕೆ ಏನು ಹಾಕಿಲ್ಲ.
ಡೈಲಿ.
ಇದ್ರ ಬೇರೆ ಇರೋದೇ ಇಲ್ಲಿ, ಆಹಾರ ತಗೊಳ್ಳೋದೇ ಇಲ್ಲಿ. ಏನಾಗುತ್ತೆ ಅಂದರೆ ಬುಡಕ್ಕೆ ಕೊಟ್ಟರೆ ಕೊಳೆಯೋ ರೋಗ ಬರ್ತದೆ. ಬುಡಕ್ಕೆ ಕೊಡೋದೇ ಬೇಡ, ಇಲ್ಲೂ ಕೊಡಿ ಮಡಿಗೆ ಅಲ್ಲಿಗೆ. ಈಗ ಯಾಕೆ ಗೊತ್ತಾ, ಅಲ್ಲಿ ಗೊಬ್ಬರ ಕೊಟ್ಬಿಟ್ಟಿದ್ರಲ್ಲ, ಸ್ವಲ್ಪ ಅದು ನೀರಲ್ಲಿ ಕರಗಲಿ ಅಂತ.
ಅದು ಸ್ವಲ್ಪ.
ಈಗ ಯಾಕೆಂದರೆ ಬುಡು ಒತ್ತಿ ಕೊಟ್ಬಿಟ್ಟಿದ್ರೆ ಅದು ಕರಗ್ಬಿಡ್ಲಿ. ನೆಕ್ಸ್ಟಿಂದ ನೀರನ್ನ ಇಲ್ಲೂ ಕೊಡಿ. ನೋಡಿ, ಇಷ್ಟು ಇಲ್ಲೆಲ್ಲ ಪಾಚಿ ಬಂದಿದೆ ನೋಡಿ.
ಹ್ಞೂ ಸರ್.
ಹಿಂಗೆ ಪಾಚಿ ಬಂದರೆ ಕೊಳ್ತೋಗ್ಬಿಡ್ತದೆ ಈಗ ಬೇರುಗಳು, ಕೊಳೆಯೋ ರೋಗ ಬಂದ್ಬಿಡ್ತದೆ.
ಹ್ಞೂ ಸರ್.
ಅದಕ್ಕೇ ಒತ್ತಿ ಕೊಡಬೇಡಿ ಅಂತ ಹೇಳೋದು ನಾವು. ಕಂಬಗಳೆಲ್ಲ ಚೆನ್ನಾಗಿ ಬರ್ತಾವೆ. ಡ್ರಂಚಿಂಗ್ ಏನೇನು ಕೊಟ್ಟಿದ್ರಿ?
ಡ್ರೆಂಚಿಂಗು ನೀವು ಒಂದ್ಸತಿ ಸೊಸಿ ಥರ ಬಂದಾಗಲೇ ನಿಮ್ಮ ತಾವು.
ನಾ ಅದು ನಾನು ಬೇರೆ ಕೊಟ್ಟಿದ್ದೆ, ಅದು ಸ್ಮಾಲಲ್ಲಿ ಆ ಪ್ಯಾಕೆಟ್ ಪ್ಯಾಕೆಟ್ ಥರ ಕೊಟ್ಟಿದ್ದು.
ಇಲ್ಲ ಇಲ್ಲ, 2 ಬಾಟ್ಲು ಟಾನಿಕ್ ಕೊಟ್ಟಿದ್ರಿ.
ಹ್ಞೂ, ಓ, 2 ಬಾಟ್ಲು ಟಾನಿಕ್ ಕೊಟ್ಟಿದ್ವಾ?
ಹಾಂ, ಒಂದೊಂದು ಡ್ರಮ್ಗೆ ಒಂದೊಂದು ಹಾಕ್ಕೊಂಡು ಹುಯ್ಯಿರಿ ಅಂತ ಕೊಟ್ಟಿದ್ರಿ.
ಹಾಂ
2 ಥರ ಏನೋ ಕೊಟ್ಟಿದ್ರಿ ಒಟ್ಟಿನಲ್ಲಿ.
ಹ್ಞೂ, ಅದು ಬಿಟ್ರಾ?
ಅದು ಸ್ಟಾರ್ಟಿಂಗ್ ಹಂತದಲ್ಲಿ ಬಿಟ್ಟೆ.
ಹಾಂ, ಅದು ಬಿಟ್ಟಾಗ ಬದಲಾವಣೆ ಕಾಣ್ತಾ
ಹಾಂ, ಸ್ವಲ್ಪ ಸೊಸಿ ಸುಳಿ ಪಕ್ಕಂತ ಕಿತ್ಕತ್ತು.
ಪಕ್ಕಂತ ಕಿತ್ಕೊಂಡು. ಹ್ಞೂ
ಅದಾದಮೇಲೆ ಮಾಮೂಲಿ ಗೊಬ್ಬರ.
ಹ್ಞೂ
ಅದಾದಮೇಲೆ ಒಂದು ಸತಿ ಶುಂಠಿಗೆ ಔಷಧಿ ತರ್ತಿದ್ವಲ್ಲ, ಆ ಕಡೆ ಶುಂಠಿ ಪ್ಲಾಟ್ ಐತಲ್ಲ ನಮ್ಮದು, ಅದು ಅವು ಸ್ಪ್ರೇ.
ಹ್ಞೂ, ಅದು ಹೊಡಿತಾ ಇದ್ರಿ. ನೋಡಿ, ಇದು ಈ ಗೊಬ್ಬರ ಕೊಟ್ಟಿದ್ರಲ್ಲಿ ಚೇಂಜ್ ಆಗುತ್ತೆ. ಇದು ಹ್ಯಾಂಡಿಕ್ರಾಫ್ಟ್ ಆಗಿರೋದು, ಮೈಕ್ರೋನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿ ಅಂತ.
ಹ್ಞೂ ಸರ್.
ನೆಕ್ಸ್ಟ್ ಎಲ್ಲ ಚೇಂಜ್ ಆಗುತ್ತೆ. ಸ್ವಲ್ಪ ಟಾನಿಕ್ಗಳು ಕೊಟ್ಕೊಂಡ್ರೆ ಇನ್ನೊಂದು ರೌಂಡು ಚೆನ್ನಾಗಿ ಬರ್ತದೆ. ಮರಿಗಳನ್ನ ಸ್ವಲ್ಪ ಗೊಬ್ಬರ ಚೂರು ದೂರ ಕೊಟ್ಟಿದ್ರೆ ಅನುಕೂಲ ಆಗೋದು. ಒತ್ತಿಗೆ ಕೊಟ್ಟಿದ್ರೆ ಇಲ್ಲ, 2 ಅಡಿ ಬಿಟ್ಟು ಹಾಕ್ಬೇಕು.
ನಾನು ಒಂದು ಅಡಿ ಬಿಟ್ಟು ಹಾಕ್ತೆ ಸರ್,
ಈಗ 1.5ರಿಂದ 2 ಅಡಿ ಬಿಟ್ಟು ಹಾಕಬೇಕು.
ಒಂದು ಅಡಿ ಬಿಟ್ಟು ಹಾಕ್ತೆ.
ನೀವು ಈ ಸಾಲಿದೆಯಲ್ಲ, ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ಉದ್ದು ಕೊಟ್ಟರು ಸಾಕು.
ಹ್ಞೂ ಸರ್.
ಇಲ್ಲಿಗೆ ಈ ಕಡೆಗೆ ಆ ಕಡೆಗೆ ಉದ್ದಕ್ಕೆ ನೆಕ್ಸ್ಟ್ ಟೈಮ್ ಉದ್ದುದ್ದು ಕೊಡಿ ಹಿಂಗೆ.
ಉದ್ದಕ್ಕೆ ನೆಕ್ಸ್ಟ್ ಟೈಮ್ ಕೊಡ್ತೀನಿ ಬಿಡಿ ಸರ್ ಅದು.
ಈ ತರಗಿಗೆ ಏನು ತೊಂದರೆ ಏನು ಹಾಕಿಲ್ಲ, ಔಷಧಿ ಏನು ಬೇಡ.
ಹಾಂ
ಬಿಸಿಲು ಬಂದರೆ, ಬಿಸಿಲು ಬರ್ನಿಲ್ಲ ಅಂದರೆ ಒಂದು ಟಿಲ್ಟು ಮತ್ತು ಕವಚ ಅಂತ ಬರ್ತದೆ.
ಹಾಂ, ಔಷಧಿ. ಹಾಂ,
ಅವೆರಡನ್ನೂ ಕೆಳಗಡೆ ಎಲ್ಲ ಮಾತ್ರ ಹೊಡಿಬೇಕು, ಅಷ್ಟಕ್ಕೆ ಮಾತ್ರ.
ಏನು ಹಣ್ಣಾಗೈತೆ ಅದಕ್ಕೆ.
ಅದ್ರ ಮೇಲೆ ಹೊಡಿಬೇಡಿ, ಏನು ಅವಶ್ಯಕತೆ ಏನಿಲ್ಲ, ಸಾಕಾಯ್ತದೆ.
ನಾನು ನಿಮಗೆ ಫೋನ್ ಮಾಡೋಣ ಮಾಡೋಣ ಏನು ಅಯ್ಯೋ ಅಂತ ಸುಮ್ಮನೆ ಆದೆ.
ಮಾಡಿರು ಫೋನ್ ಮಾಡಿದ್ರೆ ಎಲ್ಲನೂ ಹೇಳ್ಕೊಡ್ತೀವಿ ಸರ್.
ಆಮೇಲೆ ನೀವು ಬರ್ತೀನಿ ಬಿಡೋ, ಹೊಸರು ಬಂದಾಗ ಬರ್ತೀನಿ ಬಿಡೋ, ಫೋನ್ ಮಾಡ್ತೀನಿ.
ಹೊಸೂರು ಬಂದಾಗ ಅಂದರೆ ಈಗ ಏನಾಗ್ಬಿಟ್ಟಿದೆ ಅಂದರೆ ಸ್ವಲ್ಪ ಕೆಲಸದ ಒತ್ತಡ ಜಾಸ್ತಿ, ಒಬ್ಬನೇ ಅಲ್ಲೂ ನೋಡಬೇಕು ಇಲ್ಲೂ ನೋಡ್ಬೇಕು, ಹಂಗಾಗಿದೆ.
ಹಾಂ, ನಮಗೆ
ಓಕೆ.
ಏನೇನು.